ನಿರ್ವಹಿಸಿ ನನ್ನ ಹಿರಿಯರು ಮಾರ್ಗದರ್ಶಕರು ನಿರ್ದೇಶಕರು ಮಾಜಿ ಅಧ್ಯಕ್ಷರಾದಂತಹ ನಾಗಾರ್ಜುನ್ ಇವತ್ತಿನ ಕಾರ್ಯಕ್ರಮದ ದಿನದ ಕಾರ್ಯಕ್ರಮದ ಕೇಂದ್ರ ನಾಗೇಂದ್ರ ಬಾಬು ಅವರೇ ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿರತಕ್ಕಂಥ ದಂಪತಿ ರೆಡ್ಡಿ ಅವರೇ ಮುರಳಿ ಅವರೇ ಶ್ಯಾಮೇಗೌಡರೇ ನಮ್ಮ ಎನ್ ಆರ್ ನಾರಾಯಣ ಅವರೇ ನಮ್ಮ ಗೌಡರೇ ಮತ್ತು ಬೆಂಗಳೂನವರೇ ನಮ್ಮ ಅವರೇ ನಮ್ಮ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಹಿರಿಯರೇ ಬೇರೆ ಒಂದು ಮುಂಭಾಗದಲ್ಲಿ ಆಸಕ್ತವಾಗಿರ್ತಕ್ಕಂಥ ವಿವಿಧ ಭಾಗಗಳಿಂದ ಭಾಗದಲ್ಲಿ ಬಂದಿರತಕ್ಕಂಥ ಗೌರವಾನ್ವಿತ ಅಧ್ಯಕ್ಷರುಗಳೇ ನಮ್ಮ ರೈತ ಬಂಧುಗಳೇ ಮತ್ತು ಕಾರ್ಯದರ್ಶಿ ಬಂಧುಗಳೇ ಪತ್ರಿಕಾ ಮತ್ತು ದೃಷ್ಟಿ ಮಾಧ್ಯಮದವರು ನಮ್ಮ ನಾಗರಾಜನವರ ಅಧ್ಯಕ್ಷತೆಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಸಿದ್ದು ಅದು ಇವತ್ತಿನ ಒಂದು ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ ಯಾಕಂತ ಹೇಳಿದ್ರೆ ಮೊಟ್ಟ ಮೊದಲನೇದಾಗಿ ಒಬ್ಬ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡತಕ್ಕಂಥ ಒಂದು ಕೆಲಸವನ್ನು ಕೈಗೆತ್ತಿಕೊಂಡಿರ್ತಕ್ಕಂಥ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ನಾಗರಾಜನವರಿಗೆ ನಾನು ವೈಯಕ್ತಿಕವಾಗಿ ಅವರಿಗೆ ಮೊಟ್ಟ ಮೊದಲೇಗಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಬೇಕು ಯಾಕೆ ಬಹಳ ವೈಶಿಷ್ಟ್ಯತೆ ಒಂದು ದಿನ ಅಂತ ಯಾಕೆ ಹೇಳಿದೆ ಅಂತ ಹೇಳಿದ್ರೆ ಶಿಕ್ಷಣ ಮನುಷ್ಯನಿಗೆ ಬಹಳ ಅಗತ್ಯವಾಗಿರ್ತಕ್ಕಂಥದ್ದು ಒಬ್ಬ ಮನುಷ್ಯ ಶ್ರೀಮಂತನಾಗಿದ್ರೆ ಅವ್ರಿಗೆ ಆ ಪ್ರದೇಶದಲ್ಲಿ ಮಾತ್ರ ಗೌರವ ಇರ್ತದೆ ಒಬ್ಬ ಮನುಷ್ಯ ರಾಜಕೀಯವಾಗಿ ಧ್ವರಾಗಿದ್ರೆ ಆ ಪ್ರದೇಶದಲ್ಲಿ ಮಾತ್ರ ಅವನಿಗೆ ಗೌರವ ಇರ್ತದೆ ಆದ್ರೆ ಒಬ್ಬ ಮನುಷ್ಯ ವಿದ್ಯಾವಂತನಾಗಿ ಉನ್ನತ ಸ್ಥಾನಕ್ಕೆ ಹೋದ್ರೆ ಪ್ರಪಂಚದ ಯಾವುದೇ ದೇಶಕ್ಕೆ ಹೋದ್ರು ಕೂಡ ಆ ದೇಶವನ್ನ ಗೌರವಿಸ್ತದೆ ಅಂದ್ರೆ ಅಷ್ಟು ಮಹತ್ವ ಒಂದು ಅದಕ್ಕೆ ಕುವೆಂಪು ಒಂದು ಮಾತು ಹೇಳಿದರು ಮಗು ಹುಟ್ಟಿ ವಿಶ್ವಮಾನವ ಮಗು ಬೆಳೀತಾ ಬೆಳೀತಾ ಮನುಷ್ಯ ಅಲ್ಪಮಾನವನಾಗ್ತಾನೆ ಅಲ್ಪಮಾನವನಾಗಿರ್ತಕ್ಕಂಥ ಮನುಷ್ಯನನ್ನ ಮತ್ತೆ ವಿಶ್ವಮಾನವನಾಗಿಸಬೇಕಾದ್ರೆ ಅವನಿಗೆ ಶಿಕ್ಷಣ ಆಗುತ್ತೆ ಅನ್ನತಕ್ಕಂಥ ಒಂದು ಮಾತು ಉಪಯೋಗ ಗೊತ್ತಿಲ್ಲ ಅದು ನಿಷ್ಕಲ್ಮಿಷವಾದಂತಹ ಮನಸ್ಸು ದೇವರಿಗೆ ಸಮಾನ ಅವರು ಮನುಷ್ಯ ಏನ್ ಮಾಡ್ತಾನೆ ಬೆಳಿತಾ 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 ಅಲ್ಪ ಮಾನವನಾಗ್ತಾನೆ ಅಂದ್ರೆ ಸಣ್ಣವನು ಅನಿಸ್ಕೊಡ್ತಾನೆ ಯಾಕಂತಂದ್ರೆ ಅವರಲ್ಲಿರ್ತಕ್ಕಂಥ ದುರಾಲೋಚನೆಗಳು ಅವರಲ್ಲಿರ್ತಕ್ಕಂಥ ಕೆಟ್ಟ ಆಲೋಚನೆಗಳು ಅವ್ರನ್ನ ತುಳಿಬೇಕು ನಾನು ಮೇಲ್ ಬರಬೇಕು ಅವ್ರನ್ನ ಉಗಿಸ್ಬೇಕು ನಾನ್ ಬೆಳಿಬೇಕು ಅಂತಕ್ಕಂಥ ಭಾವನೆಗಳನ್ನ ಮೈಗೂಡಿಸ್ಕೊಂಡು ಸಣ್ಣ ಮನುಷ್ಯ ಅನಿಸ್ಕೊಡ್ತಾನೆ ಸಮಾಜದಲ್ಲಿ ಆ ಕೆಟ್ಟ ಮನುಷ್ಯರಿಗೆ ಶಿಕ್ಷಣ ಕೊಟ್ರೆ ಅವರಲ್ಲಿರ್ತಕ್ಕಂಥ ಎಲ್ಲ ಕಟ್ಟ ಕೆಟ್ಟ ಆಲೋಚನೆಗಳೋಗಿ ಮತ್ತೆ ವಿಶ್ವಮಾನವ್ರ ಹತ್ರ ನಡೀತಾನೆ ಮನುಷ್ಯ ಅಂತಕ್ಕಂಥ ಒಂದು ಮಾತನ್ನ ಕುವೆಂಪುರ ಅದಕ್ಕೆ ನಾನು ಶಿಕ್ಷಣಕ್ಕೆ ಅಷ್ಟೊಂದು ಮಹತ್ವ ಇದೆ ಅಂತಕ್ಕಂಥದ್ದನ್ನ ಕುವೆಂಪುರ ಯಾಕಂದ್ರೆ ಈ ವೇದಿಕೆಯಲ್ಲಿ ಇವತ್ತು ನಾನು ಬಹಳ ವಿಶ್ವಾಸದಿಂದ ಆತ್ಮೀಯತೆಯನ್ನು ಹೇಳ್ತಕ್ಕಂಥದ್ದು ಇವತ್ತು ನಾಗೇಂದ್ರ ಬಾಬು ಅವರು ಒಂದು ಏನ್ ಐ ಎ ಎಸ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ ನಿಜವಾಗ್ಲೂ ಕೂಡ ಇದು ಕೇವಲ ಅವರು ಕುಟುಂಬದ ಎಲ್ಲ ಇದು ಇಡೀ ತಾಲೂಕಿನ ಒಂದು ಪ್ರತಿಷ್ಠೆ ಇಂಥ ಪ್ರತಿ ಪ್ರತಿಭೆಗಳು ತಾಲೂಕಿನಲ್ಲಿ ಬಹಳಷ್ಟು ಜನ ಇದ್ದಾರೆ ಅಂತ ಪ್ರತಿಭೆಗಳಿಗೆ ದಯವಿಟ್ಟು ನಾವು ಉನ್ನ ಮನಸ್ಸನ್ನು ಇಟ್ಕೋಬೇಕು ಯಾವತ್ತು ನಾವು ನನ್ನ ಸಮಾಜ ಪರಿಶ್ರಮ ಅವರು ಯಾವತ್ತೂ ಕೂಡ ಅವರಲ್ಲಿ ಎಡಬಿಡದೆ ಆ ಮಗುವಿನ ಮಾಡಿಸಬೇಕು ಅಂತ ಒಂದು ಪಣ ತೊಟ್ಟ ಕೆಲಸ ಮಾಡಿ ಇವತ್ತು ಒಳ್ಳೆಯ ಒಂದು ಸ್ಥಾನಮಾನವನ್ನು ನಡೆಸಿಕೊಟ್ಟಿದ್ದಾರೆ ಇವತ್ತು ಅವರು ಜನ್ಮ ಕೊಟ್ಟಿದ್ದ ತಂದೆ ತಾಯಿಗಳು ಎಷ್ಟು ಪುಣ್ಯವಂತರು ಬಹುಶಃ ಜೀವನದಲ್ಲಿ ಅವರು ಪಟ್ಟಂತ ಒಂದು ಏನು ಏನು ಸುಖ ಸಂತೋಷ ಬಹುಶಃ ಯಾರು ಕೂಡ ಪಡೆಯಲಿಕ್ಕೆ ಅದು ಅವರ ಕುಟುಂಬದ ಅವರ ಪ್ರಶ್ನೆ ಅಂತ ಒಂದು ಪ್ರತಿಮೆಯನ್ನ ಇವತ್ತು ಇಲ್ಲಿ ಆ ಅವರನ್ನ ಒಂದು ಸನ್ಮಾನ ಮಾಡತಕ್ಕಂತ ಒಂದು ಕೆಲಸವನ್ನು ಇವತ್ತು ಏನು ನಮ್ಮ ನಾಗರಾಜ್ ಅವರು ಅದು ನಿಜವಾದ್ರೂ ಕೂಡ ನನಗೆ ಒಂದು ಆದರ್ಶ ಪ್ರಾಯ ಮುಂದಿನ ಪೀಳಿಗೆಗೆ ಇದೊಂದು ಆದರ್ಶ ಪ್ರಾಯ ಇಂತಹ ಪ್ರತಿಮೆಗಳನ್ನು ನೋಡಿ ಮತ್ತಷ್ಟು ಪ್ರತಿಮೆಗಳು ನೋಡಿ ನಾನು ಐ ಎ ಎಸ್ ಆಗ್ಬೇಕು ನಾನೇ ಮುಂದುವರಬೇಕಂತಕ್ಕಂತ ಒಂದು ಮನಸ್ಥಿತಿಯ ಮಕ್ಕಳಲ್ಲಿ ಬರಬೇಕು ಸೊ ತಾವು ವಯಸ್ಸಲ್ಲಿ ಚಿಕ್ಕವಡದಲ್ಲಿ ದೇವರು ನಮಗೆ ಒಳ್ಳೆ ಒಂದು ಸ್ಥಾನವನ್ನು ಕಲಿಸಿಕೊಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ನಿಮ್ಮ ವೃತ್ತಿಯಲ್ಲಿ ಪ್ರಾಮಾಣಿಕತೆ ಶಿಸ್ತು ಸಂಯಮ ಕೆಲಸ ಮಾಡಿ ಈ ಮುಳಬಾಗಿ ಒಂದು ಹೆಸರನ್ನ